ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಉಳಗೆರೆ ಗ್ರಾಮಕ್ಕೆ ಬಂದಿದ್ದೀವಿ, ಒಂದು ಹೈನುಗಾರಿಕೆ ಘಟಕಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬನ್ನಿ, ಇವ್ರನ್ನ ನಮ್ಮ ಮಾಲೀಕರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ. ನಾನು ಆಕ್ಚುಲಿ ಬಂದು education diploma in civil engineering. ನಾನು ಮುಂಚೆ ಎಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೆ. ಯಾಕೋ ನನಗೆ ಮನಸ್ಸು ಬದಲಾಯಿಸಿ ಹೈನುಗಾರಿಕೆನೇ ಮಾಡಬೇಕು ಅನ್ನಿಸ್ತು. ಕಾರಣ ಇಷ್ಟೇನೆ, ನಮ್ಮ ಅಪ್ಪ ಅಮ್ಮ ಮೊದ್ಲಿಂದಲೂ ಹೈನುಗಾರಿಕೆ ಮಾಡ್ಕೊಂಬರ್ತಾ ಇದ್ರು. ಯಾವಾಗಲೂ ಒಂದು ಅಥವಾ ಎರಡು ಹಸುಗಳನ್ನ ಸಾಕ್ತಾನೆ ಇದ್ರು. ನಾವು ಮೂರ್ ಜನ ಅಣ್ಣ ತಮ್ಮಗಳು, ನಮ್ಮ ಎಜುಕೇಶನ್ ಸಮೇತನು ಆ ಹಾಲಿನ ಉತ್ಪಾದನೆಲೇನೆ ಇಲ್ಲಿವರೆಗೂ ನಮ್ಮ ಪೋಷಕರು ಸರಿದೂಗಿಸ್ಕೊಂಬಂದ್ರು. ಹಾಗಾಗಿ ನಾನು ಮಾಡ್ಬೇಕು ಅನ್ನಿಸ್ತು, ಮಾಡಿದ್ದೀನಿ.
ಓಕೆ, ಇಲ್ಲಿ ಎಷ್ಟು ಹಸುಗಳನ್ನ ಸಾಕ್ತಾ ಇದ್ರಿ?
ಈಗ ನಾನು ಒಂದು 8 ದೊಡ್ಡ ಹಸುಗಳು, ಒಂದು 5 ಕರುಗಳನ್ನ ನಾನು ಈ ಶೆಡ್ ಅಲ್ಲಿ ಸಾಕ್ತಾ ಇದ್ದೀನಿ.
ಈಗ ಎಷ್ಟು ಎಕರೆ ವಿಸ್ತೀರ್ಣ ಇದೆ ಅಥವಾ ಇದನ್ನ ಶುರು ಮಾಡಿ ಎಷ್ಟು ದಿನ ಆಯ್ತು? ಇದನ್ನ ಎಷ್ಟು ಇದರಲ್ಲಿ ವಿಸ್ತೀರ್ಣ ಎಷ್ಟು ಇದೆ?
ಸರ್, ಇಲ್ಲಿ ನಂದು 1.5 ಎಕರೆ ಜಮೀನಿದೆ. ಈ 1.5 ಎಕರೆ ಜಮೀನಲ್ಲಿ ಈ 85 ಬರ್ 30ರಲ್ಲಿ ನಾನು ಈ ಶೆಡ್ ಅನ್ನ ನಿರ್ಮಾಣ ಮಾಡಿದ್ದೀನಿ. ಈ ಶೆಡ್ಗೆ ಬಂದು ನನ್ನ ಸ್ವಂತ ಬಂಡವಾಳದ ಜೊತೆಗೆ ಮದ್ಲೂರು ಕೆನರಾ ಬ್ಯಾಂಕ್ ಇವರು ಕೂಡ ನನಗೆ ಸಾಲ ಸೌಲಭ್ಯವನ್ನು ಒದಗಿಸ್ಕೊಟ್ಟಿದ್ದಾರೆ. ಇವೆಲ್ಲ ಇದರಲ್ಲಿ ನಾನು ಈ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡು ಈ ಹಸುವನ್ನ ಸಾಕಾಣಿಕೆ ಮಾಡ್ತಾ ಇದ್ದೀನಿ.
Okay. ಹಸುಗಳಿಗೆ ಇದು ಆಹಾರ ಯಾವ ರೀತಿ ಕೊಡ್ತೀರಾ? ಆಹಾರ ಒಣಮೇವು ಇರ್ಬೋದು ಮತ್ತು ಫೀಡ್ಸ್ ಇರ್ಬೋದು, ಯಾವ ರೀತಿ ಕೊಡ್ತೀರಾ?
ನಾನು ಹಸುಗಳಿಗೆ ಪ್ರತಿದಿನ ಬಂದು 2 ಬಾರಿ ಮೇವನ್ನ ಕೊಡ್ತೀನಿ. ಕಾರಣ ಇಷ್ಟೇ, 2 ಬಾರಿ ಕೊಡೋದಕ್ಕೆ ಕೆಲವರೆಲ್ಲ 3-4 ಸಾರಿ ಕೊಡ್ತಾರೆ. ಇಲ್ಲಿ ನಾವು ಚಾಪ್ ಕಟ್ರಲ್ಲಿ ಕಟ್ ಮಾಡೋದ್ರಿಂದನ ಈಗ 2.5 ಹಾಕೋದಕ್ಕೆ ಒಂದು ಬುಟ್ಟಿ ಹಾಕಿರೋನು ಸಾಕಾಗುತ್ತೆ. ಹಾಗಾಗಿನ ನಾನು 2 ಬಾರಿ ಮಾತ್ರ ಮೇವನ್ನ ಕೊಡ್ತಾ ಇದ್ದೀನಿ. ಅದೇ ರೀತಿ ಬೆಳಿಗ್ಗೆ ಮತ್ತು ಸಾಯಂಕಾಲನ ಬೂಸ ಫೀಡನ್ನ ಪ್ರತಿ ಹಸುಗೆ 5-5 ಕೆಜಿಯಾಗೆ ಫೀಡನ್ನ ಕೊಡ್ತೇನೆ.
ಈ ಚಾಫ್ ಕಟರ್ ಬಗ್ಗೆ ಹೇಳಿದ್ರಿ. ಇದು ಚಾಫ್ ಕಟರ್ ಇಂದ ಒಂದು ಅನುಕೂಲ ಏನು ಮತ್ತೆ ಇದನ್ನ ಎಲ್ಲಿ ಪಡ್ಕೊಂಡ್ರಿ, ಯಾವ ರೀತಿಯಿಂದ?
ಚಾಪ್ ಕಟ್ರಿಂದ ಉಪಯೋಗ ಏನು ಅಂತಂದ್ರೆ, ಚಾಪ್ ಕಟ್ರು ನಲ್ಲಿ ನಾವು ಕಟ್ ಮಾಡಿ ಹಾಕೋದ್ರಿಂದ ಹುಲ್ಲನ್ನ ನಾವು ತಿಂಗಳು ನಮ್ಮ ಹಸುಗಳು ಮೇವನ್ನ ಬಳಸೋದು, 15 ದಿನ ನಮ್ಮ ಹಸುಗಳು ಮೇವನ್ನ ಬಳಸೋದು ಬದಲು ತಿಂಗಳು ನಾವು ಉಪಯೋಗಿಸ್ಬೋದು.
15 ದಿನದ ಆಹಾರವನ್ನ ಒಂದ್ ತಿಂಗಳವರೆಗೂ ಬರುತ್ತೆ ಅಂತ.
ಕಾರಣ ಇಷ್ಟ, 15 ದಿನಕ್ಕೆ ನಾವು ಬಳಸ್ತಕ್ಕಂತ ಮೇವನ್ನ ಹಾಗೆ ಹಾಕಿದಾಗ, ನೇರವಾಗಿ ಹಾಕಿದಾಗ ನಾವು ತಿಂಗಳು ಉಪಯೋಗಿಸ್ಬೋದು ಚಾಪ್ ಕಟ್ರಲ್ಲಿ ಕಟ್ ಮಾಡೋದ್ರಿಂದ.
ವರೆಗೂ ಬರುತ್ತೆ. ಏನ್ ವೇಸ್ಟ್
ಯಾಕೆ ಅಂದ್ರೆ ವೇಸ್ಟೇಜ್ ಕಡಿಮೆ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯಾದ ವೇಸ್ಟ್ ಆಗಲ್ಲ. ನಾವು ಹಾಕಿದ ಇದರಲ್ಲಿ ಒಂದು ಇಡೀ ಸಹನು ಉಳ್ಕೊಳ್ಳೋದಿಲ್ಲ, ಹಾಗೆ ನಮ್ಮ ಮೇವನ್ನ ತಿಂತಿರ್ತವೆ.
ಹಾಗೆ ಬೇವು ತಿನ್ಸಿದ್ರೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ.
ಹಾಗೆ ಈ ಚಾಪ್ ಕಟ್ರು ಬಂದು ಇದು 36,000 ರೂಪಾಯಿ. ಇದನ್ನ ನಮ್ಗೆ ಹಾಲು ಒಕ್ಕೂಟದಿಂದನ ಸಹಾಯ ಮಾಡಿದ್ರು. ಇದಕ್ ಬಂದು ನಮ್ಮ ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ಬಂದು 50% ಮತ್ತೆ ಒಕ್ಕೂಟದ ಕಾಂಟ್ರಿಬ್ಯೂಷನ್ ಬಂದು 50% ಇದೆ.
ದಿನಕ್ಕೆ ಎಷ್ಟು ಹಾಲು ಬರ್ತಾ ಇದೆ ಈಗ ಸದ್ಯದ ಮಟ್ಟಿಗೆ?
ನಾನು ಇಷ್ಟು 8 ಹಸುವಿಂದನ 60ರಿಂದ 70 ಲೀಟರ್ವರೆಗೂ ಹಾಲು ಹಾಕ್ತಾ ಇದ್ದೆ. ಈಗ ಕಾರಣ ಇಷ್ಟೇ, ಎಲ್ಲ ಕೆಲವೊಂದು ಪ್ರೆಗ್ನೆಂಟ್ ಆಗಿರೋದ್ರಿಂದ ಮೀಡಿಯಂ ಆಗಿ ಹಾಲು ಬರ್ತಾ ಇದೆ. ಹಾಗಾಗಿ ನಾನೀಗ ಒಂದು 35 ಲೀಟ್ರು ಹಾಲನ್ನ ಸರಬರಾಜು ಮಾಡ್ತಾ ಇದ್ದೀನಿ. ಈಗ ನಮ್ಮೂರಲ್ಲೇ ಹಾಲು ಉತ್ಪಾದಕರ ಸಹಕಾರ ಮಂಡಳಿ ಅಂತ ಇದೆ.
ಮದ್ಲೂರಲ್ಲಿ, ಉಳಿಗೆರೆಯಲ್ಲಿ ಇದೆ.
ಅಲ್ಲಿ ಉಳಿಗೆರೆಯಲ್ಲಿ, ಅಲ್ಲೇನೆ ನಾವು ಹಾಲನ್ನ ಸರಬರಾಜು ಮಾಡ್ತೀವಿ.
ಹಾಲನ್ನು ಕೊಡ್ತಾರೆ.
ಇದರ ಜೊತೆಗೆ ಇಲಾಖೆಯಿಂದನ ಆಗಾಗ್ಯನೆ ಮೇವು ಬೀಜಗಳನ್ನ ಸರಬರಾಜು ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಮುಸ್ಕಿನ ಜೋಳ ಕೂಡ ನಾವು ಅಲ್ಲಿಂದ ಬೀಜಗಳನ್ನ ತಂದು ಕೆಲವೊಂದು ಭಾಗದಲ್ಲಿ ನಾಟಿ ಮಾಡಿ ಆ ಮೇವನ್ನು ಕೂಡ ಹಸುಗಳಿಗೆ ಕೊಡ್ತಾ ಇರ್ತೀವಿ.
ಜೋಳ. ಓಕೆ, ಇದು ಯಾವ್ಯಾವ ಲಸಿಕೆಗಳನ್ನ ಹಾಕ್ತೀರಾ ಹಸುಗಳಿಗೆ?
ನಮಗೆ ಕಾಲು ಬಾಯಿ ಜ್ವರ, ಅದನ್ನ ವರ್ಷಕ್ಕೆ 2 ಬಾರಿನ ನಮ್ಮ ಮದ್ಲೂರು ಪಶು ವೈದ್ಯ ಇಲಾಖೆಯಿಂದನ ಅವರೇ ಬಂದು ನಮ್ಮ ಶೆಡ್ ಹತ್ರನೇ ಬಂದು ನಮಗೆ ಲಸಿಕೆಗಳನ್ನ ಹಾಕಿ ಹೋಗ್ತಾರೆ. ಹಾಗೇನೆ ಗಂಟು ರೋಗ ಮತ್ತೆ ಯಾವುದೇ ರೋಗ ಇದ್ರೂ ಲಸಿಕೆನ ಅವರೇನೆ ಬಂದು ನಮ್ಮ ಊರಲ್ಲಿ ಪ್ರಚಾರ ಮಾಡೋದ್ರ ಮೂಲಕನ ಎಲ್ಲಾ ಹಸುಗಳಿಗೂ. ನಮ್ಮೂರಲ್ಲಿ ಸುಮಾರು ಒಂದು 60ರಿಂದ 70 ಸೀಮೆ ಹಸು ಇದಾವೆ. ಹಾಗಾಗಿ ನಾ ಎಲ್ಲಾ 60, 70, 100 ಸೀಮೆ ಹಸು ಇದಾವೆ ಅಂದಾಜು. ಅಷ್ಟಕ್ಕೂ ಮದ್ಲೂರು ಪಶುವೈದ್ಯ ಇಲಾಖೆಯಿಂದನ 3-4 ಜನ ಬಂದು ಒಂದಿನ ಕ್ಯಾಂಪ್ ಮಾಡಿ ಎಲ್ಲಾ ರೀತಿಯ ಲಸಿಕೆಗಳನ್ನ ನೀಡ್ತಾರೆ.
ಲಸಿಕೆ. ಓಕೆ, ಜಂತುನಾಶಕಗಳ ಬಗ್ಗೆ.
ಜಂತುನಾಶಕ ಬಂದು ನಾವು ಕರುಗಳಿಗೆ ಪ್ರತಿ ತಿಂಗಳು ಜಂತುನಾಶಕನ ಕೊಡ್ತೀವಿ. ಹಾಗೇನೆ ದೊಡ್ಡ ಹಸುಗಳಿಗೆ 2 ತಿಂಗಳಿಗೆ ಒಂದ್ಸಾರಿನ ಜಂತುನಾಶಕನ ನೀಡ್ತಾ ಇರ್ತೀವಿ. ಇನ್ನು ಯಾವುದೇ ರೋಗ ಅಥವಾ ರುಜಿನಗಳು ಬಂದಾಗ ನಮಗೆ ಒಂದು ಡೈರಿಯಿಂದನ ಸಂಚಾರಿ ಪಶು ವೈದ್ಯ ಚಿಕಿತ್ಸಾ ಒಂದು ಘಟಕ ಇದೆ. ಅವರು ಕೂಡ ನಾವು ಕಾರ್ಯದರ್ಶಿಗಳಿಗೆ ಹೇಳಿ ಕೂಪನ್ ಹಾಕಿದ್ರೆ 100 ರೂಪಾಯಿ ಕೊಟ್ಟು ಅವರು ಬಂದು ಚಿಕಿತ್ಸೆ ನೀಡಿ ಹೋಗ್ತಾರೆ ಎಮರ್ಜೆನ್ಸಿ. ಜೊತೆಗೆ ನಮ್ಗೆ ಇಲ್ಲಿ ಮದ್ಲೂರ್ ಹತ್ರ ಇರೋದ್ರಿಂದ ಪಶು ವೈದ್ಯ ಇಲಾಖೆಯಲ್ಲಿರ್ತಕ್ಕಂಥ ವೈದ್ಯರು ನಮ್ಗೆ ಯಾವುದೇ ಕರೆ ಮಾಡಿದ ತಕ್ಷಣ, ಅಂದ್ರೆ ಅರ್ಧ ಗಂಟೆ ಒಳಗಾಗಿನ ಬಂದು ನಮ್ಗೆ ಚಿಕಿತ್ಸೆ ನೀಡಿ ಹೋಗ್ತಾರೆ. 1962 ಅಂತ ಒಂದು ಸಹಾಯವಾಣಿ ಇದೆ.
ಸಹ
ಇದಕ್ಕೆ ಕರೆ ಮಾಡಿದ್ರೆ ಪಶು ವೈದ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಸಂಚಾರಿ ಘಟಕ ಬಂದು ಆಂಬುಲೆನ್ಸ್ ಅವರು ಕೂಡ ಬಂದು ನಮ್ಗೆ ಚಿಕಿತ್ಸೆ ನೀಡಿ ಹೋಗ್ತಾರೆ.
ಆಂಬುಲೆನ್ಸ್. ಹೈನುಗಾರಿಕೆ ಮಾಡ್ಬೇಕು ಅನ್ನೋರ್ಗೆ ನೀವು ಮುಂದೆ ಮುಂದೆ ಮಾಡ್ಬೇಕು ಅನ್ನೋದು ನಿಮ್ಮ ಸಂದೇಶ ಏನು?
ಹೈನುಗಾರಿಕೆ ಮಾಡ್ಬೇಕು ಅಂತಂದ್ರೆ ನಾವು ಕಷ್ಟ ಬಿದ್ದು ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು. ಬೆಳಿಗ್ಗೆ ಬೇಗ ಏಳ್ಬೇಕಾಗುತ್ತೆ. ನಾವು 4, 4:30ಗೆಲ್ಲ ಏಳ್ಬೇಕಾಗುತ್ತೆ. ಜೊತೆಗೆ ಮಧ್ಯಾಹ್ನ 10, 11 ಗಂಟೆವರೆಗೂ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಇದರಲ್ಲಿ ಆದಾಯ ಬಂದು ಟೋಟಲ್ ಇದರಲ್ಲಿ ನಮಗೆ 50 ಭಾಗ ಖರ್ಚು ಹೋಗುತ್ತೆ, 50 ಭಾಗ ನಮ್ಗೆ ಆದಾಯ ಬರುತ್ತೆ. ಹಾಗಾಗಿ ನಾ ಎಲ್ಲಾನು ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಒಟ್ಟಾರೆ ಹೈನುಗಾರಿಕೆ ಲಾಭದಾಯಕ ಅಂತ ಹೇಳ್ತಾರೆ.
ಲಾಭದಾಯಕ.
ಕೃಷಿಗೆ ಹೈನುಗಾರಿಕೆ ಯಾವ ರೀತಿ ಪೂರಕವಾಗಿದೆ ಅಂತ ಹೇಳ್ತಾರೆ?
ಕೃಷಿಗೆ ಯಾವ ರೀತಿ ಹೈನುಗಾರಿಕೆ ಪೂರಕವಾಗಿದೆ ಅಂದ್ರೆ, ನಾವು ಈಗ ನಮ್ಮ ಜಮೀನಲ್ಲಿ ನೇಪಿಯರು ಮತ್ತೆ ಹುಲ್ಲನ್ನ ಬೆಳ್ಕೊಳ್ತಾ ಇರ್ತೀವಿ. ಬೆಳ್ಕೊಂಡು ನಾವು ಹಸುಗಳಿಗೆ ಉಪಯೋಗಿಸ್ತಾ ಇರ್ತೀವಿ. ಅದೇ ರೀತಿ ಹಸುಗಳಿಗೆ ಅದರಿಂದ ದೊರೆತಕ್ಕಂಥ ಸಗಣಿ ಮತ್ತೆ ಗಂಜಲ ಇವುಗಳನ್ನ ನಾವು ಬೆಳೆಗೆ ಉಪಯೋಗಿಸೋದ್ರಿಂದ ಸಮೃದ್ಧಿಯಾಗಿ ಬೆಳೆ ಬರೋ ಒಂದು ಸಾಧ್ಯತೆ ಇರೋದ್ರಿಂದ ಇದು ಒಂದು ಕೃಷಿಗೆ ಪೂರಕವಾದ ಇದಾಗಿದೆ. ನನಗೆ ವರ್ಷಕ್ಕೆ ಕನಿಷ್ಠ ಏನಿಲ್ಲ ಅಂತಂದ್ರೂ 20 ಟ್ರ್ಯಾಕ್ಟರ್ ಲೋಡು ಗೊಬ್ಬರ ಸಿಗುತ್ತೆ.
ಅದನ್ನ ನೀವೇ ಉಪಯೋಗಿಸ್ತೀರಾ ಅಥವಾ ಮಾರಾಟ ಮಾಡ್ತೀರಾ?
ಇದರಲ್ಲಿ ಕೆಲವೊಂದು ಮಾರಾಟ ಮಾಡ್ತೀವಿ. ನಮ್ಗೆ ನಮ್ಮ ಜಮೀನ್ಗೆ ಎಷ್ಟು ಸಾಕಾಗುತ್ತೋ ಅಷ್ಟನ್ನು ಉಪಯೋಗಿಸ್ಕೊಂಡು ಉಳಿದಿದ್ದನ್ನ ಮಾರಾಟ ಮಾಡ್ತೀವಿ.
ಈ ಲಕ್ಷ್ಮೀಕಾಂತ್ ಅವರೇ, ಈ ಒಂದು ಹೈನುಗಾರಿಕೆಯಲ್ಲಿ ನೀವು ತೊಡಗಿಕೊಂಡಿದ್ದೀರಾ. ಸೊ ಒಂದು ಒಳ್ಳೆಯ ಶ್ರಮ ಪಟ್ಟು ಕೆಲಸವನ್ನು ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಉದ್ಯಮದಲ್ಲಿ ಎಲ್ಲ ಯಶಸ್ಸು ಸಿಗಲಿ ಅಂತ ನಾನು ನಮ್ಮ ಇಲಾಖೆ ಪರವಾಗಿ ಅಥವಾ ಮತ್ತೆ ವೈಯಕ್ತಿಕವಾಗಿ ಹಾರೈಸ್ತೇನೆ. ಧನ್ಯವಾದ.
ಓಕೆ, thank you. ಎಲ್ಲರಿಗೂ ಧನ್ಯವಾದಗಳು. ನಾನು ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಆಗಿದ್ದೇನೆ. ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಯಾವುದೇ ತೊಂದರೆ ಇಲ್ದಂಗೆ ಪ್ರತಿದಿನ 12-13 ಲೀಟರ್ can ಹಾಲುಗಳನ್ನ ಸರಬರಾಜು ಮಾಡ್ತಾ ಇದೆ.
can. ಈ ಒಂದು ಲಕ್ಷ್ಮೀಕಾಂತ್ ಅವರು ಉಳಿಗೆರೆ ಗ್ರಾಮದ ನಿವಾಸಿ. ಇವರು ಒಂದು ಹೈನುಗಾರಿಕೆಯಲ್ಲಿ ಒಂದು ಯಶಸ್ವಿ ಪಡ್ಕೊಂಡಿದ್ದಾರೆ.
ಇಲ್ಲ, ಇಲ್ಲಿ ಈಗಲೇ ಒಂದುವರೆ ತರಿಸ್ಬೋದಾಯಿತು.
ಇದೇ ರೀತಿ ನೀವು ರೈತರು ಸಹ ಒಂದು ಹೈನುಗಾರಿಕೆಯನ್ನು ಮಾಡಿ ಇದರಿಂದ ಲಾಭವನ್ನು ಪಡ್ಕೋಬಹುದು ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ಅವೆಲ್ಲ ನಾನು ಹೋಗೋ ಕಾರಣ ಅಂತ.
ಧನ್ಯವಾದ.